ಪೇಪರ್ದೊಳಗೆ ಟಿ ವಿ ಒಳಗೆ ನೋಡಿ ನನ್ನ ಕಣ್ಣೊಳಗೆ ಒಂದಿಷ್ಟು ನೀರು ಬಂದು ಹೋಯಿತು. ಯಾಕಂತಂದ್ರೆ ನಿನ್ನೇನು ಮಣ್ಣು ಇಲ್ಲೇ ಸಿದ್ದಾಪುರ ಹತ್ತಿರ, ಸಿದ್ದಾಪುರ ಹತ್ತಿರ ನಿಂತು ಟ್ಯಾಕ್ಟರ್ಕ್ ಎಷ್ಟು ಸ್ಪೀಡ್ ಬಂದಿರ್ಬೇಕು. Spot death is the four body. ನಾಲ್ಕು ಮಂದಿ ಅವರು ಎಂಥವ್ರಿ ಅವ, ಬರೀ ಹದಿನೇಳು ವರ್ಷದ, ಬರೀ ಹದಿನೇಳು ವರ್ಷದ, ಇಪ್ಪತ್ತು ವರ್ಷದ, ಇಪ್ಪತ್ತೆರಡು ವರ್ಷದ ನಾಲ್ಕು ಮಂದಿ ಯುವಕರು. ಯವ್ವ, ನನಗನ್ನಿಸ್ತು ಅವರ ನಾಲ್ಕು ಮಂದಿ ಮನೆಯೊಳಗೆ ಅವ್ರ ಅಪ್ಪಗೆ ಎಷ್ಟು ತ್ರಾಸಾಗಿರಬಾರ್ದು, ಇಷ್ಟು ಎತ್ತರ ಮಕ್ಕಳನ್ನು ಬೆಳೆಸಬೇಕಾಗಿತ್ತು ಅಂದ್ರೆ ಅವ್ರ ತಾಯಿಗೆ ಎಷ್ಟು ತ್ರಾಸಾಗಿರಬಾರ್ದು, ಅವ್ರ ತಾಯಿಗೆ ಎಷ್ಟು ನೋವಾಗಿರಬಾರ್ದು. ಒಂಬತ್ತು ತಿಂಗಳ ಆ ತಾಯಿ ಹೊತ್ತು ಹೆತ್ತು ಸಾಕಿ ಸಲುಹಿ ಆಳೆತ್ತರದ ಮಗನನ್ನು ಬೆಳೆಸಿ ನಿಂದಿರಿಸಿದ್ಲಲ್ಲ, ಒಂದು ಸೆಕೆಂಡಿನೊಳಗೆ ಅವನ ಪ್ರಾಣ ಹೋಗಿ ಮಣ್ಣೊಳಗಿಟ್ಟು ಬಂದ್ರಲ್ಲ. ಯಾವ ಕಾರಣ? ಬಹುತೇಕ ನನಗನ್ನಿಸ್ತದ ಅವ್ರು ಎಷ್ಟು ನಾಲ್ಕು ಮಂದಿ ಹುಡುಗರ, ನಾಲ್ಕು ಮಂದಿ ಹುಡುಗರ ಯಾವ ರೀತಿ ಕಾರ್ ಓಡಿಸಿರ್ಬೇಕು, ಯಾವ ರೀತಿ ಹೋಗಿ ಗುದ್ದಿಸಿರ್ಬೇಕು. ಯಾಕೆ ಈ ಥರ ನಮ್ಮ ಸಮಾಜದಲ್ಲಿ? ಯಾಕಂತಂದ್ರೆ ನಮ್ಮ ಮಕ್ಕಳಿಗೆ ಇನ್ನೂ ಹತ್ತನೇ ತಾಯಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಾರ್ ಕೊಡಿಸಿದ್ದು ನನಗನ್ನಿಸ್ತದ ಅವ ಹೋಗಿ ಗುದ್ದಿದ್ದು ತಪ್ಪಲ್ಲ, ಅವನಿಗೆ ಕಾರ್ಗಡೆ ಕೊಟ್ಟದ್ದು ತಪ್ಪು, ಅವನಿಗೆ ಕಾರ್ಗಡೆ ಕೊಟ್ಟದ್ದು ತಪ್ಪು. ನಮ್ಮ ಮಕ್ಕಳನ್ನ ನಾವು ಹೆಂಗಂತಂದ್ರೆ ನಮ್ಮ ಪ್ರಾಣಕ್ಕಿಂತಲೂ ಅವರನ್ನು ನಾವು ಹೆಚ್ಚಾಗಿ ರಕ್ಷಣೆ ಮಾಡಬೇಕು. ಇವತ್ತಿನ ದಿನಮಾನದೊಳಗೆ ಅವರಿಗೆ ಬೌದ್ಧಿಕ ಶಕ್ತಿ ಇಲ್ಲ, ತಾಳ್ಮೆ ಶಕ್ತಿ ಇಲ್ಲ, ಸಮಾನತೆಯ ಶಕ್ತಿ ಇಲ್ಲ. ಅವರನ್ನು ಬೆಳೆಸೋದು ಬರೀ ಹಾಸ್ಟೆಲ್ದೊಳಗಿಟ್ಟು ಬೆಳೆಸಿದ್ರೆ ಮಕ್ಕಳು ಒಳ್ಳೆಯವರಾಗೋದಿಲ್ಲ. ನಾವು ಮಕ್ಕಳನ್ನ ಹೆಂಗಂತಂದ್ರೆ ನಮ್ಮ ಹತ್ತಿರ ಇಟ್ಟುಕೊಂಡು ಅವರಿಗೆ ನಮ್ಮತನ ಗೊತ್ತಾಗಬೇಕು, ನಾವೇನು ಅನ್ನೋದು ಗೊತ್ತಾಗಬೇಕು ಅವರಿಗೆ. ಆ ರೀತಿ ಮಕ್ಕಳನ್ನು ನಾವು ಬೆಳೆಸಬೇಕು. ಸೈಕಲ್ ಮೋಟ್ರ್ ಬೇಡ್ತಾರೆ ಮಕ್ಕಳು, ಸೈಕಲ್ ಮೋಟ್ರ್ ಬೇಡ್ತಾರೆ. ಅಲ್ಲಿ ರೊಕ್ಕ ಇಲ್ಲ ಅಂತಲ್ಲ ನಿಮ್ಮ ಹತ್ತಿರ, ಆದರೆ ಅವನ ನಡತೆ, ಅವನ ಆಚಾರ, ಅವನ ವಿಚಾರ ಅದನ್ನು ನೋಡಿ ನಾವು ಕೊಡಿಸ್ಬೇಕಲ್ಲ. ಆ ರೀತಿಯೊಳಗ ಈ ಜನ್ಮದ ಸುಮ್ ಸುಮ್ಮನ ಹೋಗಿಬಿಟ್ರೆ ಇದಕ್ಕೆ ಸಾರ್ಥಕತೆ ಅನ್ನಂಗಿಲ್ಲ ತಾಯಂದಿರ. ಇದು ಸಾರ್ಥಕತೆ ಆಗಬೇಕಾಗಿತ್ತು ಅಂದ್ರೆ ಇದು ಭಗವಂತನಿಗೆ ನೈವೇದ್ಯ ಆಗಬೇಕು. ಆ ಪರಮಾತ್ಮ ನಮ್ಮ ಹೃದಯದೊಳಗೆ ಬಂದು ಕೂತಿರುವ ಜಗತ್ತಿನ ಎಲ್ಲ ಜೀವಿಗಳ ಜನ್ಮ ಸಾರ್ಥಕತೆಯಾಯಿತು, ಮನುಷ್ಯನ ಜನ್ಮ ಸಾರ್ಥಕತೆ ಆಗ್ತಾ ಇಲ್ಲ. ಯಾಕಂದ್ರೆ ನೀವು ಗಿಡ ಮರಾದಿಗಳನ್ನು ನೋಡ್ರಿ, ಅವರಲ್ಲಿ ಆ ಗಿಡಗಳಲ್ಲಿ ಮರ ಮತ್ತು ಅವೇನ್ರಿ ಸ್ವಾಮಿ ಕೊಡ್ಡದಾವ ಅವತರತಕ್ಕೆ ಜೀವತನ ತಂದಿರಿ. ಮತ್ತು ಸಸ್ಯಗಳಲ್ಲಿ ಜೀವ ಇದೆ, ಸಸ್ಯಗಳಲ್ಲಿ ಪ್ರಾಣ ಇದೆ, ಸಸ್ಯಗಳಲ್ಲಿ ಇನ್ನೊಂದು ಪ್ರಾಣವನ್ನು ರಕ್ಷಣೆ ಮಾಡುವ ಶಕ್ತಿ ಅದ. ಸಸ್ಯಗಳಲ್ಲಿ ಇನ್ನೊಂದು ಪ್ರಾಣವನ್ನು ರಕ್ಷಣೆ ಮಾಡುವ ಶಕ್ತಿ ಅದ ಆ ಸಸ್ಯಗಳಲ್ಲಿ. ಆ ಆದರೆ ಆ ಗಿಡ ಮರಗಳಲ್ಲಿ ಇನ್ನೊಂದು ಮರ ಹಾಳಾಗಲಿ, ಇನ್ನೊಂದು ಮರ ಅಳಗಾಲಾಗಲಿ ಅಂತಕ್ಕಂಥ ಭಾವನೆಗಳು ಅವತರಲ್ಲಿಲ್ಲ, ಅವತರಲ್ಲಿ ಅಂತಹ ದುರ್ಬುದ್ಧಿ ಇಲ್ಲ. ಆ ರೀತಿಯೊಳಗೆ ಮನುಷ್ಯ ನಿಮ್ಗೆ ಗೊತ್ತಿರಬೇಕು, ನಿಮ್ಮ ಮನೆಯೊಳಗೆ ಆಕಳ ಅದು ಸಾಕಿರ್ತೀರಿ, ಆಕಳ ಸಾಕಿರ್ತೀರಲ್ಲ, ಅದು ಆಕಳು ಎಂಥದ್ದು ಅಂತಂದ್ರೆ ಅದಕ್ಕೇನು ದಿವಸ ನೀವು ಅವಲಕ್ಕಿ ಇಡ್ಲಿ ಜಾಮೂನ ಮಾಡಿ ಹಾಕ್ತೀರೇನು ಆಕಳಿಗೆ? ಇಲ್ಲ. ಊರಾಣ ಕಸ ಎಲ್ಲ ಓದ್ ಅದರ ಮುಂದೆ ಒಗಿತೀರಿ, ಅಂಥದಿಂಥದ ಕಸ. ಆ ನಂತರ ನೀವು ತಿಂದು ಬಿಟ್ಟು ಮುಸುರಿ ನೀರು ಕುಡಿಸ್ತೀರಿಲ್ಲ, ಮತ್ತೆ ಏನು ಚಲೋ ಚಲೋ ಹಾಲ ಕುಡಿಸ್ತೀರೋ ಅದಕ್ಕೆ? ಇಲ್ಲ. ನೀವು ತಿಂದು ಉಳಿದದ್ದು ನೀರ ಅದ್ರಾಗಟ್ಟು ಏನಾರ ತಾಟ್ನಾಗ ತಿಂದು ಉಳಿದಿತ್ತು ಅಂದ್ರೆ ಅಂಥ ಮುಸುರಿ ನೀರು ಹೋದ ಆಕಳಿಗೆ ಕುಡಿಸ್ತೀರಿ. ಆದ್ರೆ ಊರೊಳಗಿನ ಕಸ, ಊರೊಳಗಿನ ಒಣಗಿದ ಹುಲ್ಲ, ನಿಮ್ಮ ಮನೆಯೊಳಗಿಂದ ಉಳಿದದ ಮುಸುರಿ, ಇದನ್ನೆಲ್ಲ ತಿಂದು ಆಕಳ ಜನರಿಗೆ ನಿಮಗೆಲ್ಲ ಏನು ಕೊಡ್ತದಂತಂದ್ರೆ ಅಮೃತದಕ್ಕಿಂತಲೂ ಶ್ರೇಷ್ಠವಾದ ಹಾಲನ್ನು ಕೊಡ್ತದಲ್ಲ, ಅದರ ಜನ್ಮ ಸಾರ್ಥಕತೆ ಆಗಲಿಲ್ಲೇನು? ಹಾಲು ಕೊಡ್ತದಲ್ಲ. ಯವ್ವ, ನೀವೆಲ್ಲ ಪೇಡೆ ತಿಂತೀರಿ, ಪೇಡೆ ತಿಂತೀರಿ, ಪೇಡೆ ತಿಂತೀರಿ. ಪೇಡೆ ಎದರಿಂದ ಆಗಿರ್ತದ ರೀ? ಹಾಲಿನಿಂದ ಆಗಿರ್ತದ. ಹಾಲು ತಗೊಂಡು ಪೇಡೆ ಮಾಡೋದೇನು ದೊಡ್ಡದಲ್ಲ, ಹಾಲು ತಗೊಂಡು ಪೇಡೆ ಮಾಡೋದೇನು ದೊಡ್ಡದಲ್ಲ, ಹುಲ್ಲು ತಿಂದು ಹಾಲು ಮಾಡೋದು ಭಾಳ ದೊಡ್ಡದದು. ಆಕಳ ಹುಲ್ಲು ತಿಂದ ಹಾಲು ಮಾಡ್ತದಲ್ರಿ, ಆ ಹಾಲು ನಮಗೆ ಕೊಡ್ತದ. ಅದು ನೋಡ್ಬೇಕ್ರಿ, ನಮ್ಮ ರೈತರು ಏನು ಮಾಡ್ತಾರಂದ್ರೆ ಆಕಳ ಕಟ್ಟಿರ್ತಾರೆ. ನೀವು ಶಿಟ್ಯಾವರು ಆಕಳ ಕಟ್ಟಿದ್ರೆ ನಿಮ್ಗೆ ಗೊತ್ತಾಗ್ತದೆ, ಆಕಳ ಕಟ್ಟಿರ್ತೀರಿ, ಆಕಳ ಇಳಿತದ, ಹಾಲ ಹಿಂಡಬೇಕಾಗಿರ್ತದ. ಹಾಲು ಹಿಂಡಬೇಕಾಗಿತ್ತು ಅಂದ್ರೆ ಫಸ್ಟಿಗೆ ಏನು ಮಾಡ್ತೀರಿ ಅವ? ಆಕಳ ಹಾಲು ಹಿಂಡಬೇಕಾದ್ರೆ ಮೊದಲು ಕರ ಬಿಡ್ತೀರಿ, ಹೌದಿಲ್ರಿ? ಕರ ಎದ್ರ ಸಲಾಗಿ ಬಿಡ್ತೀರಿ? ಕರ ಕುಡಿಲನ್ನೋ ಭಾವನೆಯಿಂದ ನೀವು ಬಿಡಂಗಿಲ್ಲ, ತರು ಬಿಡ್ಲಿ. ಆಕಳ ಕರ ಅದರವನ ಹಾಲು ಕುಡಿಯಾಕ ಅದನ್ನ ಬಿಡಂಗಿಲ್ಲ ನೀವು. ಎಂಥ ಭಾವನೆ ನಮ್ಮದು. ಹಾಲು ಕುಡಿಯಾಕ ಕರ ಬಿಚ್ಚಿ ಬಿಡ್ತೀರಿ, ಬಿಚ್ಚಿ ಬಿಟ್ಟು ಆ ಆಕಳಂತದ ತುಂಬಿಕೊಂಡು ನಿಂತಿರ್ತದ ಹಾಲದು, ತುಂಬಿಕೊಂಡು ನಿಂತಿರ್ತದ. ಎದ್ರ ಸಲಾಗಿ ಅಂತಂದ್ರೆ ನನ್ನ ಮಗ ಬರ್ತದ, ನನ್ನ ಕರ ಬರ್ತದ, ಹಾಲು ಕುಡಿತದ ಅಂತ ತಿಳ್ಕೊಂಡ ಖುಷಿಲೇ ನಿಂತಿರ್ತದ. ನೀವೇನು ಮಾಡ್ತೀರಂದ್ರೆ ಆಕಳ ಕರ ಬಿಡ್ತೀರಿ, ಹೋಗಿ ಕರ ಹಿಂಗ ಬಾಯಿ ಹಾಕಿ ಜಕ್ಕಬೇಕು ಅನ್ಕೊಡದ ಆಕಳಿಗಿಟ್ಟು ತೃಪ್ತಿ ಆಗ್ತದ. ನನ್ನ ಕರ ಬಂದದ, ನನ್ನ ಮಗಳು ಬಂದದ, ನನ್ನ ಮಗ ಬಂದದ, ಇದಕ್ಕೆ ಹಾಲು ಕೊಡ್ಬೇಕಂತ ತಿಳ್ಕೊಂಡ ತನ್ನ ದೇಹದ ಎಲ್ಲ ಹಾಲನ್ನ ಸ್ವೀಕೃತಿ ಮಾಡಿ ಆ ಕೆಚ್ಚಲಿನ ಜಾಗದೊಳಗೆ ತಂದ ಇನ್ನೇನು ಹೀಗೆ ಮಾಡಿ ನನ್ನ ಕರ ಕುಡಿಲ್ಲ ಅಂತ ನಿಂದಿರಿಸಿಕೊಡ್ದ ಏನು ಮಾಡ್ತೀರಿ? ಜಗ್ರಿ ಜಗ್ರಿ ಪಟ್ನ ಜಗ್ರಿ ಅದನ್ನು. ಏನು ಜಗ್ಗುದ್ರಿ? ಕರ ಕರ ಜಗ್ಗಿ ಗೂಟಕ್ಕೆ ಕಟ್ಟಿ ಹಾಂ ಗಡಿಗೆ ತೊಗೊಂಡು ಬರ್ತಾಳ್ರಿ ಆಗವ್ವ. ಹಾಂ, ಇದು ಆಕಳಿಗೆ ಗೊತ್ತಿಲ್ಲನ್ರಿ ಅವ? ಆಕಳಟ್ಟು ಬುದ್ಧಿಗೇಡದ ಅಂತ ಹೇಳಿದ್ರೆ ನೀವು? ಇಲ್ಲ, ಆಕಳು ಭಾಳ ಶಾಣೆ ಅದ, ಆಕಳಿಗೆ ಗೊತ್ತದ. ನನ್ನ ಕರ ಓದ, ನನ್ನ ಕರ ಓದ ಅಲ್ಲಿ ಗೂಟಕ್ಕೆ ಕಟ್ಟಿ ನಾ ಹಾಲು ಹಿಂಗ ತುಂಬಿಕೊಂಡು ನಿಂದಿರ್ಗುಡ್ದ ಜಗ್ಗಿ ಹೋದ ಅಲ್ಲಿ ಕಟ್ಟಿದ್ಲು, ಗಡಿಗೆ ತುಂಬ ಬರ್ರ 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 ಅಂತ ಹಿಂಡ್ಕೊಂಡು ಇನ್ನು ಹೋದ ತನ್ನ ಮಕ್ಕಳಿಗೆ ಹಾಕಕ್ಕೆ ಅಂತ ತಿಳ್ಕೊಂಡು. ಇದು ಆಕಳಿಗೆ ಗೊತ್ತಿಲ್ಲೇನ್ರಿ? ಗೊತ್ತಿರ್ತದ. ಆದರೂ ಆಕಳಂತದ, ಓಯ್ಯವ್ವ ನಿನ್ನ ಮಗ ಆದರೂ ಒಟ್ಟ, ನನ್ನ ಮಗ ಆದರೂ ಒಟ್ಟ, ಓಯ್ಯವ್ವ ಹಿಂಡ್ಕೊಂಡು ಹೋಗಂತದ ಆಕಳ. ನಿನ್ನ ಮಗ ಉಂಡ್ರು ಒಟ್ಟ, ನನ್ನ ಮಗ ಉಂಡ್ರು ಒಟ್ಟ, ಓಯ್ಯವ್ವ ಅಂತ ತಿಳ್ಕೊಂಡು ಆಕಳ ಒಂದೊಂದು ಇರ್ತಾವ ಬಿಡ್ರಿ ಅಂತಾವು. ಮತ್ತು ಲಡ್ ಅಂತ ಒದಿತಂದ್ರೆ ಗಡಿಗೆ ನೀನು ಕೂಡೆ ಅಂಥವು ಇರ್ತಾವ ಒಂದೊಂದು ಆಕಳ. ಆದ್ರೆ ಭಾಳಷ್ಟು ಆಕಳುಗಳು ಸುಮ್ಮ ನಿಂತ ಏನು ಮಾಡ್ತಾವಂದ್ರೆ ಒಯ್ರವ ಹಿಂಡ್ಕೋರಿ. ಯಾಕಂದ್ರೆ ಮುಂದೊಂದು ದಿನ ಆಕಳು ವಿಚಾರದೊಳಗೆ ಹೆಂಗದ, ಮುಂದೊಂದು ದಿನ ನಾನು ಸತ್ರ ನನ್ನ ಜಾಕಿ ಮಾಡೋರು ಯಾರು? ನೀವ ಮಾಡ್ತೀರಿಲ್ಲವ, ನನ್ನ ಹಾಲು ನೀವು ಉಂಡ್ರಿ ಅಂತಂದ್ರೆ ನನ್ನ ಮಗನ ಚಂದ ಜಾಕಿ ಮಾಡ್ತೀರಿ ಒಯ್ರವ ಅಂತ ಸುಮ್ಮನೆ ನಿಂದಿರ್ತದ್ರಿ ಆಕಳ, ಸುಮ್ಮನೆ ನಿಂದಿರ್ತದ ಆಕಳ. ಆಕಳ ಹಾಲು ಕೊಡ್ತದ, ಬೇಕಾದವ್ರಿಗೆ ಹಾಲು ಕೊಡ್ತದ ನಿಮ್ಮ ಮನ್ಯಾಗ. ಅದ ಅಕಸ್ಮಾತ್ ಅದನ್ನು ಮಾರಿದ್ರಿ ಅಂದ್ರೆ, ಬೇರೆದವ್ರು ತೊಗೊಂಡು ಹೋದ್ರು ಅಂತಂದ್ರೆ ಅವ್ರ ಮನ್ಯಾಗ ಹೋಗಿ ನಾ ಅವ್ರಕ್ಕೆ ಅದನ್ನು ಹಿಂಡಂಗಿಲ್ಲತ್ತದನ್ನ ಆಕಳ. ನೀವು ಹಿಂಡ್ಕೋರಿ, ಮತ್ತೊಬ್ಬರಿಗೆ ಕೊಟ್ರೆ ನೀವು ಹಿಂಡ್ಕೋರಿ. ಎಷ್ಟು ಹೆಂಗದ ಅಲ್ರಿ ಜೀವನದೊಳಗೆ. ನಾವು ನಮ್ಮಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು ನೋಡಿದ್ರೆ ನಮ್ಮ ಬದುಕು ಅವತರಕ್ಕಿಂತಲೂ ಕೀಳದರಿ ಅವ ನಮ್ಮ ಬದುಕು. ಮನುಷ್ಯನಾಗಿ ಹುಟ್ಟಿ ಅವತರಕ್ಕಿಂತಲೂ ಕೀಳದ ನಮ್ಮ ಬದುಕು. ಅದಕ್ಕೆ ಪರಮಾತ್ಮ ಒಲಿಬೇಕಾಗಿತ್ತು ಅಂದ್ರೆ ಭಾಳ ಶ್ರೇಷ್ಠತೆಯಿಂದ ನಾವು ಬದುಕಬೇಕಾಗ್ತದ ತಾಯಂದಿರ. ಅದಕ್ಕನೇ ಈ ಮನುಷ್ಯ ಜನ್ಮ ಭಾಳ ಶ್ರೇಷ್ಠವಾಗಿರತಕ್ಕಂಥ ಜನ್ಮ. ಇದು ಸಾರ್ಥಕತೆ ಆಗಬೇಕಾಗಿತ್ತಂದ್ರೆ ನಾವೇನು ಮಾಡ್ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನು ನಾವು ಬಿಟ್ಟು ಬಿಡಬೇಕು. ನಮ್ಮಲ್ಲಿರ್ತಕ್ಕಂಥ ಎಷ್ಟು ಕೆಟ್ಟ ಗುಣ ಅದಾವ್ರಿ ನಮ್ಮಲ್ಲಿ, ಸಣ್ಣ ಸಣ್ಣ ಭಾಳ ಸಿಲ್ಲಿ ವಿಚಾರಕ್ಕೆ ನಾವು ಎಷ್ಟೋ ರಾದ್ಧಾಂತ ಮಾಡ್ತೀವಿ ಮನೆಯೊಳಗೆ. ಸಣ್ಣ ಸಣ್ಣ ವಿಚಾರಗಳಿಗೆ ಎಷ್ಟೋ ರಾದ್ಧಾಂತ ಮಾಡ್ತೀವಿ ಮನೆಯೊಳಗೆ. ಮನೆಯೊಳಗೆ ಅತ್ತಿ ಸೊಸಿ ಇರ್ತೀವಲ್ಲ, ಎಷ್ಟು ಸಣ್ಣ ವಿಷಯ ಇರ್ತದ್ರಿ ಅವ, ಎರಡು ಸಣ್ಣ ವಿಷಯ ಇರ್ತದೆ. ಆದ್ರೆ ಅದನ್ನು ಅತೀ ದೊಡ್ಡದು ಮಾಡಿ ಕೆಲವೊಂದು ಊರಾಗ ಅವರೂ ಕೋರ್ಟ್ನ್ಯಾಗದಾವ್ರಿ, ಮತ್ಯಾವುದು ಅಲ್ರಿ. ಹಾಲಿನ ಸಲಾಗಿ, ಹಾಲು ತಂದ ಇಟ್ಟಿದ್ರ ಸಲಾಗಿ ಈಕೆ ಸೊಸಿ ಮತ್ತು ಎಲ್ಲ ಮತ್ತು ಬಂದಿಂದ ಸೊಸಿದ ನಡಿದ್ರೆ ಈಕಿದ ನಡೀತಿತ್ತ. ಅತ್ತಿ ಒಂದಿಟ್ಟ ಬೆರಿಕೆ ಇದ್ದಳ್ರಿ, ಎಲ್ಲ ಮನ್ಯಾಗಟ್ಟ ಬೆರಿಕೆ ಇರ್ತಾವ್ರಿ ಅವು. ನೀವ ಹೊಂದಾಣಿಕೆ ಮಾಡ್ಕೊಂಡು ಹೋಗುದ್ರಿ ಅವ. ಯಾರು ಸಸ್ತ್ಯಾರಾದವರು ನೀವು, ಯಾಕಂದ್ರೆ ವಯಸ್ಸಾದಿಂದ ಆ ಭಾವನೆ ಬರ್ತದ. ಅದು ಏನು ಅಧಿಕಾರ ನಂದ ಅದ, ಈಕೆ ಗಂಡನ ಹಡದಕ್ಕೆ ನಾನು ಹೌದು, ಮತ್ತು ಕರೇನು ಅದಲ್ಲ ಅದು. ಈಕೆ ಗಂಡಗೆ ಜನ್ಮ ಕೊಟ್ಟಕ್ಕೆ ನಾನ ಅಂತಕ್ಕಂಥ ಭಾವನೆನೂ ಅವರಲ್ಲಿ ಇರ್ತದ. ಆ ಒಂದಿಟ್ಟು ಹಂಗೆ ಇರ್ತಾವ ಅತ್ತಿಗಳು, ಇರಲಿ. ನಾವೇನು ಬಂದಿರ್ತೀವಲ್ಲ, ನಾವ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು. ಆಕೆ ಸೊಸಿ ಹಾಲು ಬೇಕಾಗ್ತಾವಂತ ತೆಗ್ದು ತೆಗೆದಿಡ್ತಿದ್ಲು. ಈಕೇನು ಮಾಡ್ತಿದ್ಲು ಅಂದ್ರೆ ಅತ್ತಿ ಗಪ್ಪನ ಹೋಗಿ ಕುಡ್ದ ಬಿಡ್ತಿದ್ಲು ಬೆಕ್ಕಿದ ಗತೆ. ಹಾಲು ಕುಡ್ದ ಬರುದ್ರಿ. ಎಟ್ ಈ ಆಕೆ ಅಂದ್ಲು, ಏನು ಕುಡಿತದ ಹಾಲ, ಈ ಬೆಕ್ಕರ ಬರಂಗಿಲ್ಲ, ಗೊತ್ತಾಗಿಲ್ರಿ ಈಕೆಗೆ, ಬೆಕ್ಕರ ಬರಂಗಿಲ್ಲ, ಹಾಲರ ಹೊಕ್ಕವಲ್ಲ ಎಲ್ಲಿ ಅಂತ ತಿಳ್ಕೊಂಡು ಈ ಬೆರಿಕಿರ್ತಾರೆ ಸ್ವಸ್ಥರು ಮೊದಲ. ಮತ್ತು ಆಕಿ ಹಿಂಗೆ ಶೀಶಿ ಕ್ಯಾಮ್ರಾ ಕೊಂಡಿದ್ದಂಗೆ ಕಿಟಕಿಯಾಗ ಹಿಂಗೆ ಎರಡು ಕಣ್ಣು ನೋಡ್ಕೊಂಡು ಕೊತ್ಲು, ಯಾರು ಕುಡಿತಾರ ನೋಡ್ಬೇಕಂತ. ಈಕೆ ಇಟ್ಟೆಲ್ಲ ಕರೆಕ್ಟ್ ಮಾಡಿ ಹೋದಳ್ರೆ ಹಗಾರ್ಕ ಮೂತಿ ಹಿಂಗೆ ಮುಸುಕು ಹಾಕೊಂಡು ಬಂದ್ಲಾಕಿ ಅತ್ತಿ. ಮುಸುಕು ಹಾಕೊಂಡು ಬಂದು ಅದನ್ನು ಹಾಲಿನ ನೀವು ಎರಡೆರಡು ಲೀಟ್ರ್ ಹಾಲ ಗಪ್ ಮಾಡ್ತಿದ್ದಳ್ರಿ ಅತ್ತಿ. ದಿವಸ ದಿವಸ ಎರಡೆರಡು ಲೀಟ್ರ್ ಹಾಲ ಗಪ್. ಆಕಿಗೆ ಚಿಂತೆ ಹತ್ತಿತ್ತು ನೋಡ್ಬೇಕಂತ ತಿಳ್ಕೊಂಡು. ಮತ್ತು ಅದು ದಿವಸ ದೊಡ್ಡ ಸಾಹೇಬ್ ಇದ್ದಕ್ಕಿ ಗಂಡ ಎರಡೆರಡು ಲೀಟ್ರ್ ಹಾಲು ಕೊಡ್ಬೇಕಲ್ಲ, ಗಂಡಗೂ ಇಲ್ಲ ಈಕಿಗೂ ಇಲ್ಲ, ಕುಡಿದು ಗಪ್ಪ ಕೊಂಡ್ರಕ್ಕಿ ನೋಡ್ಬೇಕಂತ ನೋಡಿದ್ಲು. ಅತ್ತಿ ಗಪ್ಪ ಬಂದು ಕುಂಡಿರ್ತಿದ್ಲು. ನಿಮ್ಗೆ ಹೇಳ್ತೇನೆ ರೀ, ಸೊಸಿಗೆ ಒಂದಿನ ಎರಡು ದಿನ ಮರಗಂಡ ಸಿಟ್ಟು ಬಂತು ಬಂದಿತ್ತು. ಈಕೇನು ಹಾಲು ಕುಡಿಯಾಕತ್ತಿದ್ದಳಲ್ಲ, ಬಂದಕ್ಕಿನ ಯಾರನ್ನ ಕೇಳಿಲ್ಲ ಬಿಡಲಿಲ್ಲ, ಒಂದು ತೆಲಿಗೆ ಹೊಡೆದ ಬಿಟ್ಟಳ್ರಿ ಅತ್ತಿನ. ನೀವು ಹಂಗೆ ಮಾಡ್ರಿವ ಮತ್ತು ಸುಮ್ ಕುಡಿದ್ರೆ ಕುಡಿವಳಕತ್ತಿ ಸುಮ್ಮ ಇರ್ರೇಕೆ, ನಮ್ಮಲ್ಲಿ ಯಾರು ಕುಡಿಯಂಗಿಲ್ಲ ರೀ ಸ್ವಾಮಿ, ಕುಡಿಯಾಕ ನೀವು ಬಿಡಂಗೂ ಇಲ್ಲ. ಆಕೆ ಏನು ಅಟ್ಟ ಬಡದ್ಲು ನಿಮ್ಗೆ ಹೇಳ್ತೀನಿ ರೀ, ಏನಾಗಿತ್ತಂದ್ರೆ ಆಕೆ ಏನು ಅತ್ತಿದ್ದಳ, ಅತ್ತಿ ಅಣ್ಣ ಪೋಜಾರ್ ಇದ್ದ, ಪಿ ಎಸ್ ಐ ಇದ್ದ. ಅಲ್ಲಿಗೆ ಹೋದ್ಲಕ್ಕೆ ಅಲ್ಲಿಗೆ ಹೋದ್ಲು. ನಮ್ಮ ಅಕ್ಕನ ಬಡದಾಳ ತಾಕಿ ಕೇಸ ಮಾಡಿದ್ಲು. ಕೋರ್ಟಿಗೆ ಹೋತ್ರಿ. ಕೋರ್ಟಿಗೆ ಹೋಗಿ ಆಚೆ ಕಡೆ ಸೊಸಿ ಈಚೆ ಕಡೆ ಅತ್ತಿ ಇಬ್ರು ಕೂಡೆ. ಯಾಕ್ರಿ ಏನಂತಂದ್ರೆ ದಿವಸ ಹಾಲ ಕುಡಿತಿದ್ದಳ್ರಿ ಈಕಿ, ಎಲ್ಲಿಯೂ ತಂದಿಟ್ಟುದು. ನಿಮ್ಗೆ ಹೇಳ್ತಾನೆ ಮೂವತ್ತು ವರ್ಷ ಕೇಸ್ ಅವ. ಅಷ್ಟೇ ಇಲ್ಲ, ಕೆಟ್ಟು ಬಿಟ್ಟಾವ ಮನಸ್ಸುಗಳು, ಕೆಟ್ಟು ಬಿಟ್ಟಾವ. ಅವತರನ್ನು ಜೋಡಣೆ ಮಾಡುವತಕ್ಕಂಥ ಕೆಲಸ ಈ ಪ್ರವಚನದ್ದು. ಬಹುತೇಕ ನಾವು ಚಿಂತನೆ ಮಾಡಬೇಕು, ನಾವು ಚಿಂತನೆ ಮಾಡಬೇಕು. ಏನಂತಂದ್ರೆ ಮನುಷ್ಯನಾಗಿ ಹುಟ್ಟಿ ನಮ್ಮನ್ನೆಲ್ಲ ಪರಮಾತ್ಮ ಇಲ್ಲಿ ಕಳಿಸ್ಯಾನಲ್ರಿ, ನಾವೆಲ್ಲ ಮನುಷ್ಯರಾಗಿ ಹುಟ್ಟಿ ಬಂದೀವಲ್ಲ, ಯಾವುದಕ್ಕೆ ಬಂದೀವಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಲ್ಲ.
ಮನುಷ್ಯ ಯಾವತ್ತೂ ಒಂದೆರಡು ಮಾತು ವಿಚಾರ ಮಾಡಬೇಕು. ಏನಂತಂದ್ರೆ, ಒಂದನೇದ್ದು ಜನ್ಮದ ಸಾರ್ಥಕತೆ ಆಗಬೇಕು, ಎರಡನೇದ್ದು ನಮ್ಮ ಬದುಕಿನ ಸಾರ್ಥಕತೆ ಆಗಬೇಕು. ಅಂದ್ರೆ ಇಲ್ಲಿ ಬಂದದ್ದಕ್ಕೆ, ನಾಲ್ಕು ದಿನ ಇದ್ದದ್ದಕ್ಕೆ ಸಾರ್ಥಕತೆ ಆಗ್ತದ. ಮನುಷ್ಯ ಜನ್ಮದ ಸಾರ್ಥಕತೆ ಆಗಬೇಕಲ್ರಿ. ಸುಮ್ಮ ಸುಮ್ಮನೆ ಆಗೋದಿಲ್ಲ. ಹುಟ್ಟಿದ ಮಾತ್ರಕ್ಕೆ ಜನ್ಮ ಸಾರ್ಥಕತೆ ಆಗುತ್ತದೇನ್ರಿ? ಆಗಂಗಿಲ್ಲ. ನಾವೇನು ಮಾಡ್ಬೇಕಂದ್ರೆ ಸಾರ್ಥಕತೆಯಾಗುವ ಕೆಲಸವನ್ನು ನಾವು ಮಾಡಬೇಕು. ಇದು ಭಾಳ ದೊಡ್ಡ ಜನ್ಮ, ಗೊತ್ತಿಲ್ರಿ ಭಾಳ ಮಂದಿಗೆ. ಸುಮ್ಮನೆ ಏನೋ ಅಂತ ನಾವು ತಿಳ್ಕೊಂಡು ಬಿಟ್ಟೀವಿ. ಮಾನವ ಜನ್ಮ ಅಂತಂದ್ರೆ ಇನ್ನುಳಿದ ಎಲ್ಲ ಜನ್ಮಗಳಿಗಿಂತಲೂ, ಪ್ರಾಣಿಗಳಿಗಿಂತಲೂ, ಪಶುಗಳಿಗಿಂತಲೂ ಶ್ರೇಷ್ಠವಾಗಿರತಕ್ಕಂಥ ಜನ್ಮ ಇದು. ನೋಡ್ರಿ, ಇಲ್ಲಿ ಪ್ರವಚನ ಅಂತ ತಿಳ್ಕೊಂಡ ಹ್ಯಾಂಡ್ಬಿಲ್ ಚಾಪಿಸಿ ಎಲ್ಲ ಕಡೆ ಹಚ್ಚಿ, ಮೈಕ್ ಹಚ್ಚಿ ಒದರಿಸಿ ಊರಾಗೆಲ್ಲ ಹೇಳಿರಿ. ಏನು ಹನ್ನೊಂದು ದಿನ ಪ್ರವಚನದ ದೊಡ್ಡ ಬಸಪ್ಪನ ಗುಡ್ಯಾಗ, ದೊಡ್ಡ ಬಸವೇಶ್ವರ ಗುಡ್ಯಾಗ ಅಂತ ಹೇಳಿರಿ. ಇಲ್ಲಿ ಯಾರು ಬಂದಿರಿ ಪ್ರವಚನ ಕೇಳಕ್ಕ? ಮನುಷ್ಯರಟ್ಟೆ ಬಂದಿರಿ. ಇನ್ನುಳ್ದದ್ದು ರಗಡದಾವ ನಿಮ್ಮೂರಾಗ, ಅವ್ಯಾಕೆ ಬಂದಿಲ್ರಿ? ಏ ಅವೆಂಗೆ ಬರ್ತಾವ್ರಿ ಸ್ವಾಮಿ? ಅವನು ಬಂದ್ರೆ ಇಲ್ಲಿ ಬಿಡವ್ರ ಯಾರು? ಹಾಂ ನೋಡ್ರಿ, ಇಲ್ಲಿ ಒಂದ ನಾಯಿ ಬತ್ತಂದ್ರೆ ಕಲ್ಲ ತಗೋತೀರಿ ನೀವು. ನಾಯಿ ಆಗೋದು ಪಾಡೋ, ಮನುಷ್ಯ ಆಗೋದು ಪಾಡೋ, ಹೌದಿಲ್ಲ? ನಾಯಿ ಬಂತು ಅಂದ್ರೆ ಕಲ್ಲು ತಗೋತೀರಿ, ಹಂದಿ ಬತ್ತು ಅಂದ್ರೆ ಕಲ್ಲು ತಗೋತೀರಿ, ಮತ್ತೇನಾರ ಪ್ರಾಣಿ ಬಂತು ಅಂತಂದ್ರೆ ಹೊಡಿತೀರಿ. ಮನುಷ್ಯರು ಬಂದ್ರೆ ಬರ್ರಿ ಕುಂಡ್ರು ಬರ್ರಿ. ಎಷ್ಟು ಶ್ರೇಷ್ಠ ಅಲ್ಲ ಮನುಷ್ಯ ಜನ್ಮ, ಎಷ್ಟು ಶ್ರೇಷ್ಠದ ಮನುಷ್ಯ ಜನ್ಮ. ತಪ್ಪು ತಿಳ್ಕೊಬೇಡ್ರಿ. ಇನ್ನು ಯುವತರಿಗಿಂತಲೂ, ಯುವತರಂದ್ರೇನು, ಈ ಮನುಷ್ಯರಕ್ಕಿಂತಲೂ ಅವತರ ಜನ್ಮನ ಸಾರ್ಥಕತೆ ಅದ. ಅವತರ ಜನ್ಮ ಸಾರ್ಥಕ. ಒಂದು ಗಿಡ ಹುಟ್ಟುತ್ತದ ಹೊಲದಾಗ, ಒಂದು ಮಾವಿನ ಗಿಡ, ಒಂದು ಚಿಕ್ಕು ಗಿಡ, ಒಂದು ತೆಂಗಿನ ಗಿಡ. ಆ ತೆಂಗಿನ ಗಿಡ ಒಂದು ಸವಣೆ ಬೆಳೀತದ. ನೀ ಬ್ಯಾಸಿಗ್ಯಾಗ ನೀರು ಹಾಕಿರ್ಲಿಲ್ಲ ಅಂದರೂ ಹಸಿರು ಇರ್ತದ. ಸಾಯ್ಬಾರ್ದು, ಇನ್ನೊಂದಿಷ್ಟು ಜೀವ ಹಿಡಿಬೇಕು. ಇಂದು ಮಳೆ ಆದೀತ್, ನಾಳೆ ಮಳೆ ಆದೀತ್, ಮಳೆ ಆಗಲೇ ಇದ್ರೂ ಈ ಮಾಲಕ ಬಂದು ಒಂದು ಕೊಡ ಒಂದು ಚರಿಗೆ ನೀರು ಹಾಕ್ತಾನಂತ ತಿಳ್ಕೊಂಡು ಇನ್ನೂ ಜೀವ ಹಿಡ್ಕೊಂಡು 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 ನಿಂದಿರ್ತದ. ಎದರ ಸಲುವಾಗಿ ಅಂತಂದ್ರೆ, ನಾನು ಮರ ಆಗಿ ಗಿಡ ಆಗಿ ಹುಟ್ಟಿ ಯಾವಾಗ ಸಾರ್ಥಕತೆ ಆಗ್ತದಂದ್ರೆ, ನಾಲ್ಕು ಮಂದಿಯೊಳಗೆ, ನಾಲ್ಕು ಮಂದಿ ಬಾಯಿಯೊಳಗೆ ನಾಲ್ಕು ಹಣ್ಣು ಹಾಕಿನಿ ಅಂತಂದ್ರೆ ಆವತ್ತು ನನ್ನ ಕಡಿದ್ರೂ ಪರವಾಗಿಲ್ಲ, ನಾವು ಒಣಗಿದ್ರೂ ಪರವಾಗಿಲ್ಲ, ನನ್ನ ಜನ್ಮ ಸಾರ್ಥಕ ಆಗ್ತದಂತ ಮರ ಅಂತದ.
ಅದರ ಜನ್ಮ ಸಾರ್ಥಕತೆ ಆಗ್ತದೆ. ಗಿಡದ ಬುಡಕ್ಕೆ ಹೋಗಿ ಕುಂತಾಗ ಬ್ಯಾಸಿಗೆ ಒಳಗೆ, ಬ್ಯಾಸಿಗೆ ದಿನಮಾನದೊಳಗ ನಾವೆಲ್ಲರ ಹೊಂಟಿದ್ದೀವಿ ಅಂತಂದ್ರೆ ಗಿಡ ದೊಡ್ಡದಿರ್ತದ, ಅದ್ರ ಕೆಳಗೆ ಕುಂಡಿರ್ತೀವಲ್ಲ ನಾವು, ನಾವು ನೆಳ್ಳಾಗ ಕುಂತ ಹಾ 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 ಅಂತೀವಿ, ಎಟ್ಟು ಆರಾಮದ ನೋಡಪ್ಪ ಅಂತೀವಿ. ಆದ್ರೆ ಗಿಡ ಬಿಸಿಲಾಗ ನಿಂತ ಅದು ಆಹಾ ಹಾ ಅಂತದ. ಯಾಕಂದ್ರೆ ನಾನು ಇಷ್ಟು ಬಿಸಿಲಾಗ ನಿಂತರು ಇಲ್ಲಿ ಕೆಳಗಿದ್ದವ್ರಿಗೆ ನೆಳ್ಳ ಕೊಟ್ಟನೆಲ್ಲ ಸಾಕು, ನನ್ನ ಬದುಕು ಸಾರ್ಥಕತೆ ಅಂತದ ಗಿಡ. ತೆಳಗಿದ್ದವ್ರಿಗೆ ನೆಳ್ಳ ಕೊಟ್ಟನೆಲ್ಲ. ಹಂಗ ನಮ್ಮ ಬದುಕು ಆ ಗಿಡ ನೋಡಿ ಕಲಿಬೇಕು. ನಾವು ಇನ್ನೊಬ್ಬರ ಬದುಕಿಗೆ ಬೆಳಕಾಗಬೇಕು ಅಥವಾ ಇನ್ನೊಬ್ಬರ ಬೆಳಕನ್ನು ಆರಿಸಬೇಕು. ನಾವು ಯಾರಾಗಬೇಕು ನೋಡ್ರಿ ಗಿಡ, ನೀವು ಯಾರು ಬೇಕಾದವ್ರು ಹೋಗ್ರಿ, ನೆಳ್ಳ ಕೊಡ್ತದಿಲ್ಲ. ಇಲ್ರಿ, ಅವ ಬೇರೆದವ್ರ ಪೈಕಿ ಅದಾನವ, ಅವ ನಮ್ಮ ಪೈಕಿ ಅಲ್ಲ, ಅವ ಲಿಂಗಾಯತರ ಪೈಕಿ ಅಲ್ಲ, ಅವ ಅವ್ರ ಪೈಕಿ ಅದಾನ, ಅದಕ್ಕೆ ನಾವು ನೆಳ್ಳ ಕೊಡಂಗಿಲ್ಲ ಅಂತದೇನು ಇಲ್ಲ. ಯಾರ ಪೈಕಿಯರ ಇರಲಿ ಬಂದು ಕುಂಡ್ರೋಯಪ್ಪ ಸಾಕ, ನಾ ಬಿಸಿಲಾಗಿ ಎದರ ಸಂಬಂಧ ನಿಂತಾನೆಂದ್ರೆ ನಿಮ್ಮ ಸಲುವಾಗಿನ ನಿಂತಾನೆ ಅಂತ ಗಿಡ ಹೇಳ್ತದ. ಬರೀ ಒಂದು ಗಿಡ ಹೇಳ್ತದ. ಸಾಹುಕಾರ ಬಂದ್ರೆ ಅಷ್ಟ ನೆಳ್ಳ ಕೊಡಬೇಕು, ಬಡವ್ರು ಬಂದ್ರೆ ನೆಳ್ಳ ಕೊಡಂಗಿಲ್ಲ ಅಂತದೇನು ಗಿಡ ಇಲ್ಲ. ಬರೇ ಒಂದು ಗಿಡದಲ್ಲಿ ಸಮಾನತೆ ತುಂಬ್ಯದ. ಅದಕ್ಕೆ ಜ್ಞಾನ ಇಲ್ಲ, ಅದಕ್ಕೆ ಜೀವಿಲ್ಲ, ಅದಕ್ಕೆ ತಿಳುವಳಿಕೆ ಇಲ್ಲ, ಆದರೂ ಕೂಡ ಅದು ಸಮಾನತೆಯಿಂದ ಇರ್ತದೆ. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿ ತಿಳುವಳಿಕಿದ್ದು ಯಾರು ಬಂದೀವಿ ಅಂದ್ರೆ ಬಾಗಲ ಮುಚ್ಚು, ಒಳಗೆ ಬಂದಿಗಿಂದಾರ. ಬೀಗರು ಬಂದ್ರೆ ಬಾಗಲ ಒಡಿ, ಇನ್ನೊಟ್ಟು ಒಡದು ಅಗಲ್ ಮಾಡಿ ಒಳಗೆ ತಗೋ, ಅವ್ರಿಗೆ ಹಂಗೆ ಮಾಡಿ. ಯಾರು ಸ್ವಾಮಿಗಳು ಬಂದರು ಅಂತಂದ್ರೆ ಸ್ವಾಮಿಗಳು ಒಂದಿಟ್ಟು ಅಡಿ ಅದು ಇದಾಗಿಲ್ಲ, ಒಂದಿಟ್ಟು ಸಕ್ಕರೆ ನೀರ ತಗೊಂಡು, ಹಾಂ ಮತ್ತು ಅನಿವಾರ್ಯ ಹ್ಞೂ ಅನ್ಬೇಕಲ್ರಿ ನಾವು, ಸಕ್ಕರೆ ನೀರ ತೊಗೊಂಡು ಹೋಗುದು. ಅದ ಹಳ್ಳ್ಯಾ ಬರ್ತಾನಂದ್ರ ಹುಗ್ಗಿ ಮಾಡು, ಹೋಳ್ಗಿ ಮಾಡು, ತುಪ್ಪದ ಇಲ್ಲ, ಸಂಡಿಗೆ ಕರದಿ ಎಲ್ಲ ಮಾಡು, ಬೇಕಾರೆ ಬಿಡು, ಬಜ್ಜಿ ಮಾಡಿ ಇಲ್ಲ ಮೊದಲು. ಯಾರಿಗೆ? ಹಳ್ಯಾಗ. ಸ್ವಾಮಿಗೆ ಸಕ್ಕರೆ ನೀರ. ಗಿಡ ಹಂಗೆ ಮಾಡಿಲ್ಲ, ಎಲ್ಲರಿಗೂ ಒಂದೇ ಥರ ಒಂದೇ ಥರ. ಅದರ ಜೀವನ ಸಾರ್ಥಕ ಆಯ್ತು ರೀ. ಗಿಡ ಆಗಿ ಹುಟ್ಟಿ ಸಾರ್ಥಕ ಆಯ್ತು. ಅದಕ್ಕೆ ಒಬ್ರು ಬಸವಣ್ಣವರು ಎದುರಾಗೂ ಹಾಡ್ಯಾರ ಏನಂತಂದ್ರ, ಈ ಮನುಷ್ಯನನ್ನಾಗಿ ನನ್ನ ಯಾಕೆ ಮಾಡಿದೋ ದೇವ್ರ, ಮನುಷ್ಯನನ್ನಾಗಿ ಮಾಡಿದಿ ಬರೋಬರಿ, ನನ್ನಲ್ಲಿ ಯಾಕೆ ದುರ್ಗುಣಗಳನ್ನು ಇಟ್ಟಿಯೋಯಪ್ಪ. ಎಷ್ಟು ಗುಣ ಗುಣ ಹೊಲಸದವ ನಮ್ಮಲ್ಲಿ, ಎಷ್ಟು ದುರ್ಬುದ್ಧಿ ಅದ, ಇನ್ನೊಬ್ಬರ ಹಾಳಾಗಲಿ ಅಂತಕ್ಕಂಥ ಭಾವನೆಗಳು ತುಂಬ್ಯಾವ. ನಾ ಏನು ಮಾಡಿದರೂ ಇವು ಹೋಗ್ತಾ ಇಲ್ಲ. ಗಿಡದಲ್ಲಿ ಅಂತ ಭಾವನೆ ಇಲ್ಲ. ಬರೇ ನಾಯಿ ಸಾಕಿದ್ರೆ ನಾಯಿಗೆ ದಿವಸ ಒಂದು ರೊಟ್ಟಿ, ಕಟಕ್ ರೊಟ್ಟಿ ದಿವಸ ಒಂದ ಒಗದ್ರು ಮಾಲಕ ಹೊರಗೆ ಬಂದ ಅಂತಂದ್ರೆ ನಾಲ್ಕು ಕಾಲು ಮ್ಯಾಲ ಮಾಡಿ ಕುಯ್ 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 ಅಂತದ್ರಿ ನಾಯಿ. ನೀನು ಹಿಂಬಲ್ ಅಡ್ಡಾಡ್ತದಯ್ಯಪ್ಪ.
ಅದ ನಿನ್ನ ಮಗ್ಗ ಬಿಸಿ ರೊಟ್ಟಿ, ಬಿಸಿ ಪಲ್ಯ, ಮೇಲೆ ಮೇಲೆ ಹುಗ್ಗಿ, ಮೇಲೆ ಮೇಲೆ ಜಾಮೂನ, ಇದೆಲ್ಲ ಮಾಡಿಕೊಟ್ಟು ಇದೆಲ್ಲ ಮಾಡಿಕೊಟ್ರು ಮತ್ತು ಊಟ ಆಗಿ ಹೋಗುವಾಗ ಏನಿದು ಅಡಿಗೆನೇ ಬರೋಬರಿಲ್ಲ ನೋಡ್ರಿ. ಇಟ್ಟೆಲ್ಲ ಮಾಡಿದ್ರು ಒಂದೇನಾರ ಅಂದು ಹೋಗ್ತಾವ. ಬರೇ ಬಾಗಲ್ದಾಗಿನ ನಾಯಿ ನಿಮ್ಮ ಮಣಿ ಒಂದು ರೊಟ್ಟಿ ಹಾಕಿದ್ದಕ್ಕೆ ಮಣಿ ಕಾಯ್ತದ, ಮಾಲಕನ ಕಾಲಾಗ ಒಳ್ಳಾಡ್ತದ. ಯಾರ ನಿಮ್ಮ ಬೌಂಡ್ರಿ, ನಿಮ್ಮ ಕಂಪೌಂಡ್ ದಾಟಿ ಕಂಪೌಂಡ್ ದಾಟಿ ಒಳಗೆ ಬರಕತ್ತೀರಂದ್ರೆ ಗುರ್ರ ಅಂತದ, ಏಯ್ ನಮ್ಮ ಮಾಲಕನ ಮಣಿ ಅದ, ನಾ ಎದಕ್ಕೆ ನಿತ್ತನಿಲ್ಲಿ ಅಂತದ ನಾಯಿ. ಎಷ್ಟು ಸಾರ್ಥಕತೆ ಅಲ್ರಿ ಅದರ ಬದುಕು ನಾಯಿದು. ಒಬ್ಬ ಯಾವ ಅಪ್ಪ ಬೈಯಾಕತ್ತಿದ್ದತ್ತ ಮಗನಿಗೆ, ಮಗಣ ನೀ ಹಂಗೆ ಮಾಡ್ತಿ, ನೀ ಹಿಂಗೆ ಮಾಡ್ತಿ, ನೀ ರೊಕ್ಕ ಖರ್ಚು ಮಾಡ್ತಿ, ಸಾಲಿ ಕಲಿಯಂಗಿಲ್ಲ, ನಮ್ಮ ಕಿಮ್ಮತ್ತ ಕಳೆದಿಟ್ಟಿ, ಈ ನಾಯಿ ನಾಯಿ ಆಗೋದು ಪಾಡಿತ್ತು ನೀ ಅಂತ ಬೈಯಾಕತ್ತಿದಂತ. ಅವಂಗೇನಾದ ಬೈಗಳ ಹತ್ಲಿಲ್ರಿ. ಯಾಕಂದ್ರೆ ಈಗಿನವ್ರಿಗೆ ಬೈಗಳು ಹತ್ತಂಗಿಲ್ರಿ. ಅವು ಬೇಕಾದಟ್ಟು ಬೈಕೊಂಡು ಹೋಗ್ರಿ ನೀವು, ಅವು ಬೈಗಳು ಹತ್ತಂಗಿಲ್ಲ, ಸುಮ್ಮ ಆದವ. ನಾಯಿ ಬಾಗಲ ಮುಂದೆ ಕುತ್ಕೊಂಡು ಅಳ್ಳಾಕತ್ತಿತ್ತು. ಅವ ಅಂದ, ಬೈದಿದ್ದ ಅವನ, ನೀ ಯಾಕೆ ಅಳ್ಳಾಕತ್ತಿದ್ದೆ ಅಂದ ಕೂಡಲೇ ನಾಯಿಗೆ ಕೇಳಿದ ಕೂಡಲೇ ನಾಯಿ ಅಂತಂತ, ಯಪ್ಪ ನಾ ಅವನಟ್ಟು ಸುಮಾರಲ್ಲೋ ಅಂತಂತ ನಾಯಿ. ನಿನ್ನ ಮಗನಟ್ಟು ನಾ ಸುಮಾರಲ್ಲ, ನಿನ್ನ ಮಗನಿಗೆ ನನ್ನ ಯಾಕೆ ಹೋಲಿಕೆ ಮಾಡಿದಿ? ಹಾಕಿದ ಒಂದು ಅರ್ಧ ರೊಟ್ಟಿ ತಿಂದ ವರ್ಷ ಗಂಟ್ಲೆ ರಾತ್ರಿ ಹಗಲಿ ನಿನ್ನ ಮಣಿ ಮುಂದೆ ಎಚ್ಚರಿದ್ದ ನಿನ್ನ ಮಣಿ ಕಾಯ್ತನು, ನಿನ್ನ ಮಗನಿಗೆ ಹೋಲಿಸಿದಿಲ್ಲ ಯಪ್ಪ, ನನಗೆ ಅದಕ್ಕೆ ದುಃಖ ಬಂತು ಅಂತದ ನಾಯಿ. ನೋಡ್ರಿ ಹೆಂಗದ ನಾಯಿ ಜನ್ಮ ಸಾರ್ಥಕತೆ ಅದ. ಪ್ರಾಣಿಗಳ, ಪಶುಗಳ, ಪಕ್ಷಿಗಳ ಎಲ್ಲ ಒಮ್ಮೆ ನಂಬಿದು ಅಂತಂದ್ರೆ ನಂಬಿದು ಪ್ರಾಣಿಗಳು. ಹುಲಿ ಹುಲಿರಿ, ಸಣ್ಣಾಗಿದ್ದಾಗಿಂದ ನೀವು ಹುಲಿ ಸಾಕೋತ ಬಂದ್ರಿ ಅಂತಂದ್ರೆ ಆ ಹುಲಿನೂ ನೀವು ಹೇಳಿದ ಮಾತು ಕೇಳ್ತದ. ಆದ್ರೆ ಮನ್ಯಾಗ ಮಕ್ಕಳು ಹೇಳಿದ ಹೇಳಿದ ಮಾತು ಕೇಳ್ತಾ ಇಲ್ಲಲ್ರಿ, ಕೇಳ್ತಾ ಇಲ್ಲಲ್ಲ. ಯಾಕಂತಂದ್ರ ನಮ್ಮ ಮಕ್ಕಳಿಗೆ ಯೋಗ್ಯ ರೀತಿಯಾದದ್ದನ್ನು ನಾವು ಕಲಿಸ್ತಾ ಇಲ್ಲ. ಇವತ್ತಿನ ದಿನಮಾನದೊಳಗ ಪ್ರವಚನಗಳು, ವೇದಿಕೆಗಳು, ಉಪನ್ಯಾಸಗಳು ಯಾರಿಗೋಸ್ಕರವಾಗಿ ಆಗಬೇಕು ಅಂತಂದ್ರೆ ಇವತ್ತಿನ ಲಕ್ಷ ಲಕ್ಷ ವಿದ್ಯಾರ್ಥಿಗಳಿಗೆ, ಇವತ್ತಿನ ಲಕ್ಷ ಲಕ್ಷ ಯುವಕರಿಗೆ, ಇವತ್ತಿನ ಲಕ್ಷ ಲಕ್ಷ ತರುಣರಿಗೆ ಇವತ್ತಿನ ಈ ಆಧ್ಯಾತ್ಮಿಕತೆ, ಉಪನ್ಯಾಸಗಳು, ಧಾರ್ಮಿಕ ಮಾತುಗಳು ಬೇಕು. ಯಾಕಂದ್ರೆ ದಾರಿ ಬಿಡೋರು ನೀವಲ್ಲ, ಧರ್ಮವನ್ನು ಮೀರಿ ನಡೆಯುವವರು ನೀವಲ್ಲ, ಕೆಟ್ಟ ಆಚಾರವನ್ನು ಮಾಡೋರು ನೀವಲ್ಲ, ಹೇಳ್ದಂಗೆ ಕೇಳದ ಕೇಳಲಾರದವ್ರು ನೀವಲ್ಲ. ಇದೆಲ್ಲ ಯಾರು ಅಂತಂದ್ರ ಇವತ್ತಿನ ಯುವಕರು, ಇವತ್ತಿನ.